ಬಿಟ್ಟು ಅಣ್ಣ ತಮ್ಮಂದಿರಿಗೂ ಮೋಹಿಸಿ ಎರಡೂ ಕಡೆಗೂ ಕೈ ಚಾಚಿ ಕೆಟ್ಟು ಹೋಗಬೇಡ ವನಿತೆ. ಒಂದೇ ಮಾರ್ಗ ಬಿಡಿದು ನಡೆದುಕೊಂಡರೆ ಸುಖವಾಗುವುದು ವನಿತೆ, ಒಂದುವೇ ಪ್ರಖ್ಯಾತ.
ಎಲೈ ಮತಿಹೀನನಾದ ಸುಂದೋಪನೇ,
ಎಲೈ ಬುದ್ಧಿ ಶೂನ್ಯನಾದ ಸುಂದರನೇ,
ಈ ವನಿತಾ ಮಣಿಗಳಿಗೆ ನೀ ಈ ವನಿತಾ ಮಣಿಗಳಿಗೆ ನೀನೆಷ್ಟು ನೀತಿ ಮಾತುಗಳನ್ನು ಹೇಳಿದ ಕಾಲಕ್ಕೂ ಇವಳ ಸಂಚಲ ಮಾತುಗಳನ್ನು ಬಿಡುವಳೆ.
ದರಿದ್ರ ಮಾಡುವ ಮಾಡುವುದೇನು ತಮ್ಮ?
ಇವಳಿಗೆ ನಾನೇನಲ್ಲ ಮತ್ತೊಬ್ಬನಿಲ್ಲ, ಇಂಥ ಕಟ್ಟ ಮೂರ್ಖಳ ಬೇಡುವುದ್ಯಾತಕ್ಕೆ?
ನಾನಿರುವೆನಲ್ಲ, ನಾನಿರುವೆನಲ್ಲ, ಅದು ಸಾಧ್ಯವಿಲ್ಲ.
ಸುಂದರೇ, ನಾನೇನು ಸುಂದರವಾಗಿ ಕಾಣುವುದಿಲ್ಲೇನು ಸುಂದರೇ? ಸುಂದರೇ,
ಪ್ರಿಯ ಪ್ರಿಯ ಪ್ರಿಯ,
ಅಣ್ಣನನ್ನು ಅಣ್ಣನಂ ಗೆದ್ದು ಯುದ್ಧದ ಸೋಲಿಸಿ ನಿನ್ನ ಮೋರಿಸುವೆ. ವರಿಸಲಿದ್ದರೆ ರಕ್ತದ ಕುಲದಲ್ಲಿ ಜನಿಸಿ ಸಾರ್ಥಕವೇನೋ? ಸುಂದರೇ, ಎಲೈ ಬುದ್ಧಿ ಸೊನ್ನೆನೇ,
ಎಲೈ ಅದಮ,
ಏನೇ ಅಂಗಜನ ರಾಣಿ, ನಿಜವಾಗಿ ನಿನ್ನ ಮನೋಇಷ್ಟವು ಧಾರಲ್ಲಿರುವುದು ಹೇಳು. ವೃಥ ನಮ್ಮನ್ನು ಬಳಸಿದ್ದೀಯ ಸುಂದರಿ, ಕೊಂಬು ಕಂದರಿ. ಸುಂದರೇ,
ಪ್ರಿಯ
ಹೇಳು ಸುಂದರಿ.
ಪ್ರಿಯ ಪ್ರಿಯ ಪ್ರಿಯ,
ಅಹೋ ಪ್ರಿಯ, ನಲ್ಲ
ಪ್ರಿಯೇ, ನಲ್ಲೆ
ನಲ್ಲ
ನಿನ್ನನ್ನು ಬಿಟ್ಟು ಅರಗಳಿಗೆ ಇರಲಾರೆನು ನಾನು.
ನಲ್ಲೆ
ಸುಂದರೇ,
ಎಲ್ಲ ಮೂರ್ಖನೇ, ಮತ್ಯಾರು?
ನಲ್ಲ ಅವನಲ್ಲ ಸುಂದರಿ, ನಿನ್ನ ನಲ್ಲನು ನಾನು ಸುಂದರಿ, ಅವನಲ್ಲ ಸುಂದರಿ.
ನೀನಲ್ಲ ಇಲ್ಲಿರುವನಲ್ಲ. ಹೇಳಲೆ?
ಹೇಳು ಸುಂದರಿ.
ಪ್ರಿಯ,
ಕೇಳುವಿರಾ?
ಕೇಳುವನು ಸುಂದರಿ.
ಚೆನ್ನಾಗಿ ಹೇಳು ಸುಂದರಿ.
ಚೆನ್ನಾಗಿ ಹೇಳಬೇಕೆ?
ಹೌದು ಸುಂದರಿ, ಹೌದು ಸುಂದರಿ.
ಹೇಳುವೆನು ಕೇಳು. ಪ್ರಿಯ ನೀನಿರದೆ ದಿನವೂ ನಾ ಬಾಳನೆ, ಕ್ಷಣ ಕ್ಷಣ ಮನ ನಿನ್ನ ಬಿಡಂದಿದೆ.
ನಾನು ಬಿಡುವುದಿಲ್ಲ ಸುಂದರಿ, ನಾನು ನಿನ್ನನ್ನು ಬಿಡುವುದಿಲ್ಲ ಸುಂದರಿ.
ಪ್ರಿಯ, ನನ್ನ ಮನಸ್ಸು ಏನ್ ಹೇಳುವುದು ಗೊತ್ತೇ?
ಪ್ರಿಯ, ಸುಂದರಿ ಸುಂದರಿ.
ಏನ್ ಹೇಳುವುದು ಗೊತ್ತೇ?
ಸುಂದರಿ,
ನಲ್ಲ ನಿನ್ನ ಬಿಟ್ಟು ನಾನಿರಲು, ನಲ್ಲ ನಿನ್ನ ಬಿಟ್ಟು ನಾನಿರಲು, ನಲ್ಲ ನಿನ್ನ ಬಿಟ್ಟು ನಾನಿರಲು.
ಸೊಗಸಾದ ಈ ಸಂಜೆ ವೇಳೆ ನಿನ್ನನ್ನು ಹುಡುಕುತ್ತ ಬಂದೆ. ಸೊಗಸಾದ ಈ ಸಂಜೆ ವೇಳೆ ನಿನ್ನನ್ನು ಹುಡುಕುತ್ತ ಬಂದೆ.
ಹೌದು ಸುಂದರ.
ನೀನಿಲ್ಲದೆ ನಾ ಬಾಳೆನು, ನೀನಿಲ್ಲದೆ ನಾ ಬದುಕೆನು. ಕೇಳು ಎನ್ನಾಯ ವಿಧಿಯ, ತಿಳಿಸು ಎನ್ನಾಯ ಬಯಕೆಯ, ನಿನ್ನ ಬಿಟ್ಟು ಹೋಗಲಾರೆ ಹತ್ತಿರ ಬಾರ. ಮಲ್ಲ ನಿನ್ನ ಬಿಟ್ಟು ನಾನಿರೆನು, ಮಲ್ಲ ನಿನ್ನ ಬಿಟ್ಟು ನಾನಿರೆನು. ಪ್ರಿಯ ನೀನಿಲ್ಲದೆ ದಿನವೂ ನಾ ಬಾಳೆನೆ. ಕ್ಷಣ ಕ್ಷಣ ಮನವು ಮರುಳಲು, ಮಲ್ಲ ನಿನ್ನ ಬಿಟ್ಟು ನಾನಿರೆನು, ಮಲ್ಲ ನಿನ್ನ ಬಿಟ್ಟು ನಾನಿರೆನು, ಮಲ್ಲ ನಿನ್ನ ಬಿಟ್ಟು ನಾನಿರೆನು.
ಸುಂದರೇ,
ಪ್ರಿಯ,
ಎಲ್ಲ ಮೂರ್ಖ, ಎಲ್ಲ ದುಷ್ಟ, ಎಲ್ಲ ದುರ್ಮಾರ್ಗನೇ.
ಸುಂದರಿ, ಸುಂದರಿ, ಕಾಂತೆ,
ಪ್ರಿಯ, ನನ್ನನ್ನು ಮಾತನಾಡಿಸು ಸುಂದರಿ.
ಪ್ರಿಯ, ನಲ್ಲ
ನಿನ್ನ ಮೇಲೆ ಪ್ರೀತಿ ಅಣ್ಣಯ್ಯ,
ಮಾತನಾಡಿಸುತ್ತಿರುವೆನು.
ಹೌದು ಸುಂದರಿ,
ನಿನ್ನ ಮೇಲೆ ಪ್ರೀತಿ ಹೋಯ್ತಣ್ಣಯ್ಯ,
ಎಲ್ಲ ಹೋತ್ ನಿನ್ ಮೇಲೆ ಹೋತು.
ಇದೇ ಬಾಣದಲ್ಲಿ ಹೋಯ್ತಣ್ಣಯ್ಯ,
ಅಹೋ ಪ್ರಿಯ,
ನಿನ್ನ ನಿನ್ನ ಮೇಲೆ ಪ್ರೀತಿ ಸುಟ್ಟು ಭಸ್ಮವಾಗಿ ಹೋಗಿತ್ತಮ್ಮ.
ನಲ್ಲ ಒತ್ತಾಯ್ತು, ವ್ಯರ್ಥ ಸಮಯವನ್ನು ಕಳೆಯಬೇಡ,
ನಿನ್ನ ಮೇಲೆ ಪ್ರೀತಿ ಕೊಳತು ಹೋಗಿ ವರ್ಷ
ಹಾ
ಏನ್ ಆಸೆಯನ್ನು ನಿರಾಸೆಗೊಳಿಸಬೇಡ. ಪ್ರಿಯ, ಈ ನಿನ್ನ ತಮ್ಮನನ್ನು ಹೀಗಲೇ ಸಂಹಾರ ಮಾಡಿ
ಅವನಿಂದ ಆಗುವುದಿಲ್ಲ ಸುಂದರಿ.
ಹಾ
ನಾವಿಬ್ಬರಿನ ನಿನ್ನ ಅಂತಃಪುರಕ್ಕೆ ಹೋಗೋಣ ನಡಿ ಪ್ರಿಯ. ಈಗಲೇ ಹಿಡಿದುಕೋ ಎನ್ನ ಕೈಯ.
ಏಲೇ ಸರಸಜಮುಖಿ, ನೀನೇ ಎನ್ನಗೆ ಸಖಿ, ನೀನ್ ಹಾಡಿದ ನುಡಿಗಳು ನಿಶ್ಚಯ.
ಹೌದೌದು ಹೌದು.
ಕೂಡ ಯುದ್ಧವನ್ನು ಮಾಡುವೆ, ರಣರಂಗದಲ್ಲಿ ಅವನನ್ನು ಸೋಲಿಸುವೆ, ನಿನ್ನ ಒರೆಸುವೆ. ಎನ್ನ ಸಾಹಸವನ್ನು ನೋಡು ಸುಂದರಿ, ನಾನಾಗುವೆ ನಿನಗೆ ದೊರಿ. ಕೂಡ ಯುದ್ಧವನ್ನು ಮಾಡುವೆ, ನೋಡು ನೋಡಲೈ ನಾರಿ, ಎನ್ನ ಪರಾಕ್ರಮವನ್ನು ನೋಡು ಸುಂದರ.
ಮೂಢಮತೀತನಾದ ಸುಂದೋಪನೇ,
ಎಲೈ ಬುದ್ಧಿ ಶೂನ್ಯನಾದ ಸುಂದರನೇ,
ಈ ಜಗತ್ತಿನಲ್ಲಿ ಮಡದಿಯ ಉದ್ದೇಶಕ್ಕಾಗಿ ನಗಗೇಡಿಗೆ ಈಡಾಗಿ ಕಡೆಗೆ ಮಡದು ಹೋಗುವ ಕಾಲ ಬಂತು ಒಳ್ಳೆಯದು.
ಹ
ನಮ್ಮ ಹಣಬರವಿದ್ದಂತೆ ಆಗುವುದಲ್ಲದೆ ನಮ್ಮ ಇಚ್ಛೆಯಂತೆ ಆಗುವುದಿಲ್ಲ.
ನಿನ್ನ ಹಣ ಬರವಿದ್ದಂತಾಗುವುದು ತಮ್ಮ.
ಐ ಬಂಡ,
ಎಲೈ ಮೂರ್ಖ,
ಎಲೈ ಬಂಡ,
ಎಲೈ ಮೂರ್ಖ,
ಆಲಸ್ಯವೇತಕ್ಕೆ ಬಾಣವ ಹೂಡಿವಡೆ ಅದ ಮಧ್ಯ ಮಾರ್ಗದಲ್ಲೇ ಖಂಡಿಸಿ ಬಿಡುವೆ.
ಅದನ್ನು ನಿನ್ನ ಕರದಲ್ಲೇ ಖಂಡಿಸುವೆನು ತಮ್ಮ.
ಈ ಖಡ್ಗದಿಂದ ನಿನ್ನ ಖಂಡಮಂ ತೆಗೆದು ಕಾಲಚಕ್ರದಂತೆ ಗಗನ ಮಾರ್ಗದಲ್ಲಿ ಕರೆಯನ್ನು ತಿರುಗಿಸಿ ಬಿಡಲಿದ್ದಾರೆ. ಸುಂದರನೆಂಬ ಹೆಸರೇ ತಕ್ಕೆ. ಎಲೈ ಅಧಮನಾದ ಸುಂದೋಪನೆ,
ಎಲೈ ಮೂರ್ಖನಾದ ಸುಂದರನೇ,
ಒಂದು ಎಲ್ಲ ಒಂದು ಬಾಣ ಪ್ರಯೋಗ ಮಾಡುವೆನು. ಈ ಭೂದೇವಿ ನಡುಗಿದರು, ಗಗನವು ಹದಿರಿದರು, ಪರ್ವತವು ಹುರುಳಿ ಬಿದ್ದರು, ಕೂರ್ಮನ ಕುಗ್ಗಿದರು, ನಾನು ಎದುರುಬನೇ ಅಲ್ಲ. ಯುದ್ಧಕ್ಕೆ ಸನ್ನಿಧನಾಗಲ ಈ ಬಂಡ.
ನಾರಿಯಳ ನುಡಿಯನ್ನು ಕೇಳಿ ಎನ್ನಗೆ ಬಹಳ ಉಲ್ಲಾಸವಾಗುವುದು. ಈ ಕರೆದ ಬಿಲ್ಲು ಬಾಣ ಆಯುಧಗಳ ಮಿಡಿದ ಸಂಗ್ರಾಮಕ್ಕೆ ನಿಲ್ಲಲ ಈ ಬಂಡ ಆರಿಸುವ ನಿನ್ನ ಗಗನಾಂತರಕ್ಕೆ ರುಂಡ.
ಹೊಳಿ ಹೊಳಿರ ಎಲೈ ಅಧಮ ಹತಮನಾದ ಸುಂದರನೇ,
ಅಯ್ಯ ಅಧಮನಾದ ಸುಂದರಪದೇ,
ಇದುವರೆಗೂ ನಾ ಮನುಜನೆಂದ ಎಷ್ಟು ಬರೆಯಿಂದ ಹೇಳಿದೆ, ಇದುವರೆಗೂ ಕೈಗಾದೆ. ಆದ ಕಾರಣ ನಿರ್ಲಕ್ಷ್ಯದಿಂದ ಮಾತನಾಡುವೆಯ ಎಲೈ ಬಂಡ.
ಅಯ್ಯ ಅಧಮ,
ಈಗೋ ಈ ಕಾಲಕ್ಕೆ ಸಪ್ತ ಸಮುದ್ರಗಳ ಗದ್ದಲಕವಂತೆ ಮಾಡಿ ಮೇರು ಮಂದಾರ ಮುಂತಾದ ಪರ್ವತಗಳಲ್ಲಿ ವಾಸ ಮಾಡಿಕೊಂಡಿರುವ ವಾಯುಪಾಶವನ್ನು ಒಂದೇ ಬಾಣದಿಂದ ಕೆಡವಿ
ನಿನ್ನಿಂದ ಆಗುವುದಾದ್ರೆ ಅಷ್ಟ
ಚಂದ್ರ ಸೂರ್ಯ ನಕ್ಷತ್ರ ಮಂಡಲಗಳನ್ನು ಪುಟಿ ಪುಟಿ ಮಾಡಿ ತೂರಿ ಬಿಡುವೆ. ಕಡೆಗೆ ಈ ಸ್ತ್ರೀಗಳನ್ನು ಬಿಡದೈವೆ. ಕಂಡ್ಯ ಬಂಡ ಅಗತ್ಯವಾಗಿ ಸಮರಕ್ಕೆ ನಿಲ್ಲುವೆಯ.
ಜಾಗ್ರತೆಯಿಂದ ನಿಲ್ಲವನೇ ಭ್ರಷ್ಟ.
ಇಕೋ ಈ ಸಮಯದಲ್ಲಿ ನಿನ್ನ ಸತ್ವವನ್ನು ಅಪಹಾರ ಮಾಡಿ ಇಕೋ ಈ ಬಾಣದಿಂದ ನಿನ್ನ ಭುಜಂಗಳನ್ನು ಕತ್ತರಿಸಿ ಮೃತ್ಯ ದೇವಿಯ ಸನ್ನಿಧಿಯು ಸೇರಿಸಿ ಈ ಮೃಗ ನೇತ್ರೆಗಳನ್ನು ಚಿತ್ರತರ ರಂಗಮಂಟಪಕ್ಕೆ ಎತ್ತುಕೊಂಡೊಯ್ಯದಿದ್ದರೆ ಗೋಳಿರೆ ಪಿತನಾದ ಶ್ರೀಮನ್ನಾರಾಯಣನ ಸಾಕ್ಷಿಯಾಗಿ ಕೊಂಡೊಯ್ಯುವೆ ಅಧಮ ಬಂಡ.
ಹ
ಎನ್ನೋಳ್ ನಿಂತು ಯುದ್ಧವಂ ಮಾಡು, ನಿನ್ನ ಪರಾಕ್ರಮವನ್ನು ತೋರಿಸು, ಎನ್ನಂ ಸೋಲಿಸು ಬಂಡ. ಗಗನ ಮಂಡಲಕ್ಕೆ ಆರಿಸಿ ಬಿಡುವ ನಿನ್ನ ರುಂಡ.
ಎಲೈ ಮೂಢಮತೀತನಾದ ಸುಂದರಪನೆ ಕೇಳು.
ಎಲೈ ಬುದ್ಧಿ ಶೂನ್ಯನಾದ ಸುಂದರನೇ ಹೇಳೋ,
ಎನ್ನ ಕರದೋ ಪಿಡಿದು ಕೋದಂಡ ದರ್ಪಟಕ್ಕೆ ದಂಡದರ ನಮನ ದಿಬುಗಲ್ಗೊಂಡು ರಾಜದರ ಜಡದೋದ್ಭವ ಪುಂಡರಿ ಕಾಚ ಬಿಡು ಕನ್ನಾದಿಗಳ ಈ ಪಡವೆಯೊಳಗೂಡಿ ಬಂದರೆ ನಿಟ್ಟುಸುರ ಬಿಡುತ್ತ ಕಡು ತಾಪದಿಂದ ಮೂಡಲಾದ ಆ ಬಂಡರೆಯನ್ನ ಮುಂದೆ ಬಗ್ಗಿ ಶರಣಗತರಾದರು. ಇದು ಅಲ್ಲದೆ ಪುಂಡಲಾಧಿಪರ ಮಂಡಲ ಮಂಡಲಾಧಿಪರ ಗಂಡನೆಂದು ಎನ್ನ ವೈರಿಗಳಿಗೆ ನಾನೇ ಉದ್ದಂಡ ಉದ್ದಂಡನೆಂದು ಪುಂಡ ಮಂಡಲಾಧಿಪರ ಒಂದು ಕೂಡಿ ಬಂದರೆ ಬಳಿರಿಯ ಅವರೊಳಿತ್ತು ಯುದ್ಧವನ್ನು ಮಾಡುವೆ. ನೀನು ಅಂತ ಗಂಡುಗಳಿಗೆ ಆದರೆ ಸಮದಂಡಿಯಾಗಿ ಯುದ್ಧವನ್ನು ಮಾಡು ಭ್ರಷ್ಟ ಪರಮ ಪಾಪಿಷ್ಟ.
ಸಹಜವಾಗಿ ಮಾಡುವನೆಲ್ಲ ಮೂರ್ಖ.
ಅಹೋ ಸುಂದಪ್ಪ ಸುಂದರರೇ,
ಪ್ರಿಯ
ನೀವಿಬ್ಬರು ವ್ಯರ್ಥವಾಗಿ ಯಾತಕ್ಕಾಗಿ ಕಾಲಹರಣ ಮಾಡುವಿರಿ? ನಾನೆಚ್ಚು ನೀನೆಚ್ಚು ಎಂದು. ಈ ನಿಮ್ಮಿಬ್ಬರಲ್ಲಿ ಒಂದು ಪಂಥವನ್ನು ಇಡುವೆನು ನಾನು.
ನಾನೇ ಹೆಚ್ಚು ಸುಂದರಿ, ಇದು ಸುಂದರಿ,
ಯುದ್ಧ ಮಾಡಿ ಯಾರು ಗೆದ್ದು ಬರುವಿರೋ ಅವರನ್ನು ಎನ್ನ ಪತಿ ಎಂದು ಸ್ವೀಕಾರ ಮಾಡುವೆ.
ಸಹಜವಾಗಿ ಯುದ್ಧವನ್ನು ಮಾಡಿ ಅವರನ್ನು ಗೆದ್ದು ನಿನ್ನನ್ನು ಪಡೆದುಕೊಳ್ಳುವವನು ಸುಂದರಿ.
ನಿಮ್ಮಿಬ್ಬರ ಯುದ್ಧದ ಕಾರ್ಯಕ್ಕೆ ಜಯವಾಗಬೇಕಲ್ಲವೇ?
ಪ್ರಿಯ
ಹೌದು ಸುಂದರಿ.
ಅದಕ್ಕಾಗಿ ಜಯದಾರ ಜಯದಾರತೆಯನ್ನು ಮಾಡುವೆನು.
ಅದು ಈಗ ಬೇಡ ಸುಂದರೇ,
ಪೀಠವನ್ನು ಅಲಂಕರಿಸಿರಿ.
ಅದು ಈಗ ಬೇಡ ಸುಂದರೇ,
ಸುಂದರಿ, ಬಯಲಾಟದ ಮಾಡುವಂತ ಸುಂದರಿ,
ಇದೇ ಆಟ.
ಅದು
ಇದು ಗೆಜ್ಜೆ ಪೂಜೆ ಸುಂದರಿ,
ಆ
ಗೆಜ್ಜೆ.
ಕುತ್ಕೊಳ್ರಿ ಸಾಕು.
ಮಂಗಳವಾಯಿ ಸುದಿನ ಮಧುರವಾಗಲಿ, ನಿನ್ನೊಲವೇ ಈ ಮನೆಯ ನಿನ್ನ ದೀಪವಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ತಾರೆ ನಿನ್ನು ಬಾರದಾಗಲಿ, ಶ್ರುತಿ ಒಡನೆ ಲಯ ತಾಳ ಲೀನವಾಗಲಿ, ಶುಭಗೀತೆ ಮೊಳಗಲಿ.